ಅಯ್ಯೋ ಅಯ್ಯೋ, ಇದ್ರ ಮನೆ ಹಾಳಾಗೋಗ, ಯಾವಾಗ್ಲೂ ಕ ಕ ಕ ಅಂತ ಸಾಯುತ್ತೆ. ಶೂ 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 ಶೂ, ಏನ್ ಸಾಯುತ್ತೆ ಬೆಳಗ್ಗೆ ಬೆಳಗ್ಗೆನೆ ಕ ಕ ಕ ಅಂತ. ಒಳಗ್ ನೋಡಿದ್ರೆ ಅಡಿಗೆ ಇಲ್ಲ ಇನ್ನುವೆ.
ಯಾರನ್ನೇ ವೀಣಾ ಹಂಗ್ ಬೈತಿದ್ದೆ?
ಅಯ್ಯೋ, ಆ ಹಾಳಾಗ್ ಕಾಗೆ ಲಕ್ಷ್ಮಕ್ಕ, ಬೆಳಗ್ಗಿಂದ ನೋಡ್ತೀನಿ ಖ್ಯಾ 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 ಅಂತ ಮನೆ ಸುತ್ತಮುತ್ತನೇ ಸಾಯ್ತೈತೆ.
<laughs> ಕಾಗೆನಾ? ನಾನು ಯಾರೋ ಮನೆಯವರೇ ಜಗಳ ಮಾಡ್ತಿದ್ದೀರಾ ಅನ್ಕಂಡೆ.
ಏ, ಮನೆಯವರಲ್ಲ ಕಣ್ ಲಕ್ಷ್ಮಕ್ಕ, ಕಾಗೆ ಬೆಳಗ್ಗಿಂದ ಒಂದೇ ಸಮ ಕಾ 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 ಅಂತಿತ್ತೆ. ನನಗಂತೂ ತಲೆ ಸಿಡ್ದೋಯ್ತೆ. ಮನೆ ಒಳಗೆ ನೋಡಿದ್ರೆ ಇನ್ನೂ ಅಡಿಗೆ ಇಲ್ಲ. ತಲೆ ಕೆಟ್ಟೋಯ್ತು ನನಗೆ ಬೆಳಗಿಂದ.
ಹೋಗ್ಲಿ ಬಿಡು, ನೀನ್ ಮಾಡ್ತೀಯ? ನೀನೇ ಮಾಡ್ಬೇಕಲ್ಲ ಎಲ್ಲದುವೇ, ಅದಕ್ಕೆ ನಿಂಗೆ ಹಂಗಾಗುತ್ತೆ.
ಅಯ್ಯೋ, ಏನಾಗುತ್ತೋ ಏನೋ, ನನಗಂತೂ ಸಾಕಾಗೋಯ್ತೆ. ಬೇಸಿ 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 ತಲೆ ಚಿತ್ತಿಡ್ದೋಯ್ತೆ.
<laughs> ಹಿಂಗಂತೀರಲ್ಲ ನೀವು, ನಾವು ನಮ್ಮ ಕಾಲದಲ್ಲಿ ಎಷ್ಟು ಮಾಡಿದೀವಿ ಗೊತ್ತಾ?
ಅಯ್ಯೋ ಶಿವನೇ, ನಿಮ್ಗೂ ನಮಗೂ ಒಂದೇನು ಲಕ್ಷ್ಮಕ್ಕ?
ಅದು ಸರಿನೇ ಏನು, ಆಗಿನ ಕಾಲದ ಊಟ ಹಂಗಿತ್ತು, ಆ ಶಕ್ತಿ ಹಂಗಿತ್ತು. ಈಗಿನ ಕಾಲದಲ್ಲಿ ಏನಿತ್ತೆ? ಹಾಳಾದ ಪಿಜ್ಜಾ, ಬರ್ಗರು, ಹಾಳು ಮೂಳು ಎಲ್ಲ ತಿಂದು ತಿಂದು ಮೈ ಎಲ್ಲ ಡೊಳ್ಳೈತೆ.
ಹ್ಞೂ ಸರಿ ತಡಿ, ಬಂದೆ. ಹಾಲು ಒಳಗಿಟ್ಟಿದ್ದೀನಿ, ಉಕ್ಕೋಗುತ್ತೆ, ಆರ್ಸ್ ಬರ್ತೀನಂತೆ.
ಅಯ್ಯೋ, ಈಗಿನ ಕಾಲದಲ್ಲಿ ನಾಲ್ಕು ಜನಕ್ಕೆ ಬೇಯ್ಸಕ್ 400 ಮಾತು ಮಾತಾಡ್ತವೆ. ನಮ್ಮ ಕಾಲದಾಗೆ ಬೇಯಿಸ್ತಿದ್ದಿದ್ ನೋಡಿದ್ರೆ ಇವೇನ್ ತಲೆನೇ ತಿರ್ಗಿ ಬೀಳವ ಏನ?
ಏನ್ ಲಕ್ಷ್ಮಕ್ಕ, ಒಬ್ಬೊಬ್ಳೆ ಗೊಣಗಾಡ್ತಿದೀಯ?
ಏ, ಏನಿಲ್ಲ ಕಣಮ್ಮಿ, ಈ ಹುಡುಗಿ ಇರೋ ಮೂರು ಮತ್ತೊಂದು ಜನಕ್ಕೆ ಬೇಯ್ಸಕಕ್ಕೆ 400 ಮಾತಾಡ್ತಿತ್ತು. ಅದಕ್ಕೆ ನಮ್ಮ ಕಾಲದಾಗ ಹಿಂಗಿರ್ಲಪ್ಪ ಅಂತ ಹೇಳ್ತಿದ್ದೆ.
ನಿಮ್ಮ ಕಾಲನೇ ಬೇರೆ, ನಮ್ಮ ಕಾಲನೇ ಬೇರೆ ಲಕ್ಷ್ಮಕ್ಕ, ಎಲ್ಲದೂ ಒಂದೇ ಆಗುತ್ತಾ?
ಹ್ಮ್, ಅದು ನಿಜವೇ ಅನ್ನು. ನಾನು ಹೋಗಿ ಹೋಗಿ ನಿಂಗೆ ಹೇಳಿದ್ನಲ್ಲ.
ಬಂದೇ ಇರ್ ಲಕ್ಷ್ಮಕ್ಕ, ಹೋಗ್ಬಿಡ್ಬೇಡ.
ಇಲ್ಲೇ ಇದೀನಲ್ಲೇ, ಬಾ ಬಾ, ನಿಧಾನಕ್ಕೆ ಬಾ.
ಇರ್ದೇ ಎಲ್ಲಿ ಹೋಗ್ತೀಯ? ಮಾಡಕ್ಕೆ ಏನಾರ ಕೆಲ್ಸ ಇದ್ರೆ ಅಲ್ವಾ ನಿಂಗೆ?
ಏನೇ ಅಂದೆ?
ಅಯ್ಯೋ, ನಾನೇನಂದೆ, ಮನೇಲೆಲ್ಲ ಕೆಲಸ ಮುಗಿಸ್ ಬಂದಿದ್ದೆ ಲಕ್ಷ್ಮಕ್ಕ, ಇನ್ನೇನು ಕೆಲಸ ಇರುತ್ತೆ ಮಾಡಕ್ಕೆ ಅಂದೆ.
ನಾನೇಕೆ ಮಾಡ್ಲಿ? ನಾನು ಸೊಸೆ ಇದ್ದಾಳಲ್ಲೇ, ಎಲ್ಲ ಮಾಡ್ಕೊಂತಾಳಪ್ಪ. ನಾನ್ಯಾಕೆ ಮಾಡ್ಲಿ? ನಾವು ಅವಾಗಿಂದ ಮಾಡಿಲ್ವಾ?
ಅದು ನಿಜವೇನು, ಸೊಸೆಯರ್ ಬಂದ್ಮೇಲೆ ಅತ್ತೆರು ಹುಡುಗಿಯರ್ ಆತಾರೆ.
ನೀನು ಒಂದಿನ ಅತ್ತೆ ಆತಿಯಲ್ಲ, ಅವಾಗ ನೋಡ್ತೀನಿ ತಗ, ಹುಡುಗಿ ಆಗ್ತೀಯ ಮುದುಕಿ ಆಗ್ತೀಯ ಗೊತ್ತಾಗುತ್ತೆ.
ಏ ಲಕ್ಷ್ಮಕ್ಕ, ಲಕ್ಷ್ಮಕ್ಕ.
ಏನಮ್ಮಿ?
ಅದು ಪಕ್ಕದ ಮನೆ ಪಂಕಜಕ್ಕನ ಮಗ ಯಾರೋ ಹುಡುಗಿನ ಓಡ್ಸ್ಕೊ ಬಂದಾನಂತೆ, ನಿಜವೇ? ಹ್ಞೂ ಕಣಕ್ಕ, ನಿಜ ಅಂತೀನಿ. ಹುಡುಗಿ ಒಳ್ಳೆ ಎಂತ ಚಂದ ಬೆಳ್ಳಗಿದ್ದಳಂತೆ ಗೊತ್ತಾ? ಅಬ್ಬಾ ಅಬ್ಬಾ, ಅವಳ ಮಕ ನೋಡಿದ್ರೆ ಹಾಲ್ ಹಾಲ್ ನೋಡ್ದಂಗ ಆಗುತ್ತಂತೆ.
ಅಯ್ಯೋ ಸುಮ್ನಿರ್ರಿ, ಅದೆಂತದ್ ಹೊಡ್ಸ್ಕೊಂಡು ಹೋಗಿ ಮದ್ವೆ ಆಗೋದು. ನಮ್ಮ ಕಾಲದಲ್ಲಿ ಹಿಂಗೆಲ್ಲ ಇರ್ಲಿಲ್ಲಪ್ಪ. ಮದ್ವೆ ದಿನನೇ ಹುಡ್ಗ ಹುಡುಗಿ ಮಕ ನೋಡ್ಕೊಂತಿದ್ದು ಗೊತ್ತಾ?
ನೀನ್ ಬರೀ ನಿನ್ ಕಾಲದ್ದೇ ಹೇಳ್ತೀಯಲ್ಲ ಲಕ್ಷ್ಮಕ್ಕ.
ಹಂಗಂತ ಪಾತಿಮಿದ್ದಾಳಲ್ಲ, ಅವಳ್ದು ಯಾಕ ಭಾರಿ ಆಯ್ತು ಲಕ್ಷ್ಮಕ್ಕ. ಬರ್ತಾಳೆ, ಅದು ಕೊಡ್ರಿ ಇದು ಕೊಡ್ರಿ ಅಂತ ಕೇಳ್ತಾಳೆ, ಪುಣ್ಯಾತ್ಗಿತಿ ಮತ್ತೆ ವಾಪಸ್ ತಂದೇ ಕೊಡಲ್ಲ.
ಹ್ಞೂ ಕಣಮ್ಮಿ, ಬೆಳಗ್ಗೆ ನಮ್ಮನೆಗೂ ಬಂದಿದ್ಲು ಸಕ್ಕರೆ ಕೊಡಿ ಅಂತ. ನಮ್ಮನೇಲಿ ಅದೇ ಟೈಮಿಗೆ ಮಟನ್ ತರ್ತೀವಿ ಅಂತ ಹೋದ್ರ ಬಂದ್ ಮಟನ್ ಮಟನ್ ಹೆಸರು ಕೇಳಿದ ತಕ್ಷಣ ಮತ್ತೆ ನಮ್ಮನೇಲೆ ಉಣ್ಕೊ ಹೋಗ್ತೀನಿ ಅನ್ನೋದವಳು.
ಹ್ಞೂ ಕಣಕ್ಕ, ನಮ್ಮನೆಗೆ ಬಂದ್ರು ಅವಳು ಹಂಗೇ ಮಾಡ್ತಾಳೆ, ಯಾವ ತಗೊಂಡೋದ್ರು ತಂದು ವಾಪಸ್ ಕೊಡೋದಿಲ್ಲ. ಅದಕ್ಕೆ ನಾನು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಅವಳು ಬಂದು ಏನು ಕೇಳಿದ್ರು ನಮ್ಮ ಮನೆಗೆ ಇಲ್ಲ ಅಂತ ಹೇಳಿ ಕಳಿಸ್ಬೇಕು.
ಅಯ್ಯೋ, ನಮಗೆ ಹಂಗೆ ಮನ್ಸು ಬರಲ್ಲಲ್ಲವಾ.
ಈಗಿನ ಕಾಲದಲ್ಲಿ ನಿನ್ನ ಮನ್ಸಿನ ಹಂಗೆ ಕೂತ್ರೆ ಬದುಕೋದು ಭಾರಿ ಕಷ್ಟ ಕಣ್ ಲಕ್ಷ್ಮಕ್ಕ.
ಹ್ಞೂ, ಅದು ನಿಜವೇ ಅನ್ನು.
ಲಕ್ಷ್ಮಕ್ಕ ಲಕ್ಷ್ಮಕ್ಕ ಬಂದ್ಲು ಪಾತಿಮ್ಮ, ಏನಕ್ಕ ಬರ್ತಿದ್ದಾಳೆ ನೋಡಿ.
<laughs> ನಮ್ಮನಿಗಲ್ಲ ಕಣೆ, ನಿಮ್ಮನಿಗೆ ಬರ್ತಿರೋದು, ನೀನ್ ನೋಡ್ಕಳೆ. ಓಹೋ ಹೋ ಹೋ, ಏನೆಲ್ಲ ನನ್ ಕಡೆಗೆ ನೋಡ್ಕೊಂಡು ಏನೋ ಮಾತಾಡ್ತಿದ್ದೀರಾ? ಏ ಏನ್ ಮಾಡನೆ ಪಾತಿಮ, ಪಾಪ ಪಾತಿಮ ಬೋಗೆಲ್ಲ ಕೂಲಿಗೆ ಹೋಗ್ತಾಳೆ, ಕಷ್ಟ ಜೀವನ ಅಂತ ಮಾತಾಡ್ತಿದ್ದು. ಏನ್ ಮಾಡೋದು ಲಕ್ಷ್ಮಕ್ಕ, ನಮ್ದು ಹಣೆ ಬರ, ಏನ್ ಮಾಡೋಣ ಬಿಡೆ, ಇವತ್ತಲ್ಲ ನಾಳೆ ಸರಿ ಹೋಗುತ್ತಲ್ಲ. ಹಾ ಅಲ್ಲ, ಏನ್ ಸರಿ ಹೋಗ್ತದೋ ಏನೋ.
ಮತ್ತೆ ಏನ್ ಪಾತಿಮ್ಮ ಈ ಕಡೆ ಬಂದಿದ್ದು?
ಅಯ್ಯೋ ಏನು ಇಲ್ಲ ಕಣಕ್ಕ, ಮನೆಗೆ ನೆಂಟರು ಬಂದಿದ್ರು, ಬಿರಿಯಾನಿಗೆ ಮಾಡ್ಬೇಕಿತ್ತು, ಸ್ವಲ್ಪ ಈರುಳ್ಳಿಗೆ ಬೇಕಿತ್ತು, ಕೊಡ್ತೀಯಾ ಅಂತ ಬಂದೆ.
ಅಯ್ಯೋ, ಸ್ವಲ್ಪ ಮುಂಚೆ ಬರೋದಲ್ವೇನೆ, ಈಗ ತಾನೇ ಒಂದು ನಾಲ್ಕಿದ್ದು ಈರುಳ್ಳಿ ಎಲ್ಲ ಕುಯ್ದು ಸಾರು ಪಲ್ಯ ಮಾಡಿಟ್ಟೆ.
ಹಾ ಅಲ್ಲ, ಹೌದಾ, ಹೋಗ್ಲಿ ಬಿಡು. ಲಕ್ಷ್ಮಕ್ಕ, ನಿಮ್ದು ಮನೆಗೆ ಇತ್ತಾ?
ಅಲ್ಲ ಕಣೆ ಪಾತಿಮ್ಮ, ಬೆಳಗ್ಗೆ ತಾನೇ ಸಕ್ಕರೆ ಕೊಟ್ಟಿದ್ದೀನಿ, ಮತ್ತೆ ಈರುಳ್ಳಿ ತಕೊಡು ಅಂತೀಯಲ್ಲೇ, ದುಡ್ದಿದ್ದೆಲ್ಲ ಏನೇ ಮಾಡ್ತೀಯಾ?
ಅಯ್ಯೋ, ನಮ್ದು ಗಂಡ ಐತಲ್ಲ, ಕುಡಿಯೋದು ಹೊಡೆಯೋದು ಕುಡಿಯೋದು ಹೊಡೆಯೋದು ಬರೀ ಮಾಡ್ತದೆ, ದುಡ್ದಿದ್ದೇನು ತಂದು ಕೊಡಲ್ಲ. ನಾನೊಬ್ಳು ದುಡ್ದಿದ್ದೇನು ಅಂತ ಮಾಡ್ಲಿ, ಬರೀ ಬಡ್ಡಿ ಕಟ್ಟಕ್ಕೆ ಸರಿಯುತ್ತದೆ.
ಅವನಂಗಾದ್ರೆ ನೀನಾರ ಬುದ್ಧಿವಂತೆ ಆಗ್ಬೇಕಲ್ವೇನೆ ಪಾತಿಮ್ಮ?
ನಾನಾದ್ರೂ ಹೆಣ್ಣೆಂಗ್ಸು, ಏನ್ ಮಾಡ್ಲಿ ಹೇಳಿ ಲಕ್ಷ್ಮಕ್ಕ, ಒಬ್ಳು ಗಂಡನೇ ಸರಿ ಇಲ್ಲ ಅಂದ್ಮೇಲೆ ನಮ್ದಕ್ಕೆ ಏನ್ ಮಾಡಕ್ಕಾಗ್ತದೆ?
ಹ್ಞೂ ಬಿಡೆ, ಹೋಗ್ಲಿ, ಹೋಗಿ ನನ್ನ ಮಗಳಿಗೆ ಹೇಳಿ ಅಲ್ಲಿ ಮನೆ ತವಿಸ್ಕೊ ಹೋಗು.
ಸರಿ ಲಕ್ಷ್ಮಕ್ಕ, ಹೋಗ್ ಬರ್ತೀನಿ.
ನೋಡ್ದ ಲಕ್ಷ್ಮಕ್ಕ, ನಾನು ಹೇಳಲಿಲ್ವಾ ಅವಳು ಬರ್ತಿರೋದೇ ಏನಾರ ಕೇಳಕ್ಕೆ ಅಂತ?
ಅಯ್ಯೋ ಹೋಗ್ಲಿ ಬಿಡೆ, ನಾವಿಲ್ಲಿ ಕೊಟ್ರೆ ದೇವ್ರು ನಮಗಿಲ್ನೆಲ್ಲೋ ಕೊಡ್ತಾನೆ.
ಹ್ಞೂ ಕಣ್ ಲಕ್ಷ್ಮಕ್ಕ, ನಾನು ಅವಳಿಗಿಲ್ಲ ಅನ್ಬಾರ್ದಾಗಿತ್ತು, ಪಾಪ ಕೊಟ್ಟು ಕಳಿಸ್ಬೇಕಿತ್ತು.